ಜೊತೆಯಲ್ಲಿ ಆಸೀನರಾಗಿರ್ತಕ್ಕಂಥ ತಾಲೂಕಿನ ದಂಡಾಧಿಕಾರಿಗಳು, ಆತ್ಮೀಯರಾಗಿರ್ತಕ್ಕಂಥ ಸನ್ಮುನಿ ಸಾಹೇಬ್ರೆ, ಪುರಸಭೆಯ ಅಧ್ಯಕ್ಷರು, ಸಹೋದರ ಮಿತ್ರರಾಗಿರ್ತಕ್ಕಂಥ ನಾಳೆಯವರೇ, ಜಿರ್ಗ್ಯಾ CPI ಸಾಹೇಬ್ರೆ, ಕದ್ದು ಅವರೇ ಮತ್ತು ಎಲ್ಲ ಗ್ರಾಮದ ಹಿರಿಯರೇ ಮತ್ತು ಎಲ್ಲ ಇಲಾಖೆಯ ಅಧಿಕಾರಿ ವರ್ಗದವರು, ಈ ಪೂರ್ವಭಾವಿ ಸಭೆಯಲ್ಲಿ ಚರ್ಚೆ ಆಗಿರಬೇಕಾದಂಥ ಎಲ್ಲ ಚರ್ಚೆಗಳಾಗಿದ್ದಾವೆ. ನಾವು ಸುಮ್ ಕೂತ್ರೆ ನಮ್ಗೇನು ಬರಂಗಿಲ್ಲ ತಿಳ್ಕೊಂಡಿದ್ದೀವಿ. ನಮಗೆ ಮೊದಲ ಕಣ್ಣು ಗುಳೆ ಹಾಕೊಂಡ ಇಟ್ಕೊಂಡಿದ್ವಿ, ಗುಳೆ ಹೊಡೆದ ಬಿಟ್ರವ್ರ.
ಏನದು ಒಂದೇ ದಿವಸದಾಗಿತ್ತು, 2 ದಿವಸದ ಮಾಡೋರಿದ್ರು ನಮ್ಮದೇನು ತಕರಾರಿಲ್ಲ, ನಮ್ಮ ತಕರಾರಂತೂ ಇಲ್ಲ ಇಲ್ಲ.
ಅದಕ್ಕೆ ಇಲ್ಲ, ನಮಗೆ ವಿಶೇಷವಾಗಿ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ನಮ್ಮೂರಾಗೈತೆ ಅನ್ನೋದನ್ನ ಒಂದು ನಮಗೊಂದು ಹೆಮ್ಮೆ. ಏನು ನಮ್ಮ ಖರ್ಚು ವೆಚ್ಚದೇನ ತೊಂದರೆ ಇಲ್ಲ, ಕೊಡೋಣ ಅಂತ. ಎಲ್ಲರೂ ಕೂಡಿ ಒಟ್ಟಾಗಿ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕು ಅನ್ನೋ ಉದ್ದೇಶ ನಮ್ಮ. ಯಾಕಂತಂದ್ರೆ ಇವತ್ತು ನಮ್ಮ ಹಾರುಗೇರಿಯಾಗ ಇವತ್ತು ಪಾಪ ಅವ್ರು ಪಾಟೀಲ್ ಅವ್ರು ಕೇಳಿದ್ರು, ನಾನು ಅವಾಗನೇ ಹೇಳ್ಬೇಕಂತ ಮಾಡಲಿಲ್ಲ. ಇದು ತಾಲೂಕಿಗೆ ಸಂಬಂಧಪಟ್ಟದಲ್ಲ, ಜಿಲ್ಲೆಗೆ ಸಂಬಂಧಪಟ್ಟದ್ದು, ಅದಕ್ಕೆ ತಾಲೂಕಿಗೂ ಸಂಬಂಧಪಟ್ಟೈತಿ. MLA ಸಾಹೇಬ್ರು ಬಂದಿಲ್ಲ ಅಂತ ಹೇಳಿದ್ರು, ಬಟ್ ಅವ್ರ ಇಂಟಿಮೇಷನ್ ಮಾಡ್ಯಾರ, ಬಂದಿಲ್ಲ ಅವ್ರು ಎದಕ್ಕೂ. ಬಟ್ ನಾವು ತಮಗೊಂದು ಗಮನಕ್ಕಿರಲಿ, ನಾವು ಕೂಡಿದೀವಿ, ಹಾರುಗೇರಿ ಜನ ಭಾಳ ಕೂಡಿದೀವಿ. ನಮ್ಮ ಉದ್ದೇಶ ಏನಪ್ಪ ಅಂತಂದ್ರೆ ಈ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಬೇಕು, ಯಶಸ್ವಿ ಮಾಡಬೇಕು ಅನ್ನೋ ಉದ್ದೇಶ ಸಂಬಂಧ ನಾವು ಹಾರುಗೇರಿ ಅವ್ರು ಸ್ವಲ್ಪ ಹೆಚ್ಚಿಗೆ ಕೂಡಿದ್ದೀವಿ. ಮತ್ತು ತಾವು ಗಮನಿಸಿರ್ಬೇಕು, ಈಗ ಇವೇನು ಖರ್ಚು ವೆಚ್ಚಗಳು ಏನದಾವಲ್ಲ ನಾವೆಲ್ಲ ಹಾರುಗೇರಿ ಅವ್ರ ಹಾಕ್ಕೊಂಡಿದ್ದೀವಿ, ನಾವು ಬೇರೆದವ್ರಿಗೂ ಹಾಕಿಲ್ಲ. ಅದಕ್ಕೆ ಸ್ವಲ್ಪ ಅಧಿಕಾರಿಗಳು ಸ್ವಲ್ಪ ಅದಕ್ಕೆ ಕೂಡಬೇಕು, ಭಾಗಿಯಾಗಬೇಕು ಈ ಕಾರ್ಯಕ್ರಮಕ್ಕೆ. ಮತ್ತು ಏನೇ ಇದ್ರೂ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಈ ಬರ್ತಕ್ಕಂಥ ಜನವರಿ ಈ ಒಂದು ಇನ್ನೂ ಭಾಳಷ್ಟು ನಮ್ಗೆ ಟೈಮ್ ಐತಿ. ಇನ್ನೂ ಒಂದು ಸಲ ಅಥವಾ 2 ಸಲ ಅಥವಾ 3 ಸಲ ಇಟ್ಕೋಬೇಕು, ನಾವೆಲ್ಲರೂ ಕೂಡೋಣ ಅಂತ, ಅದ್ರ ಸಾಧಕ ಬಾಧಕ ಬಗ್ಗೆ ಯೋಚನೆ ಮಾಡೋಣ ಅಂತ. ನೀವು ಯಾವಾಗಿದ್ರೂ, ಯಾವ ಟೈಮ್ ಇದ್ರೂ, ಯಾವಾಗ ಇದ್ರೂ ನನಗೆ ಸ್ವಲ್ಪ ಮೊದಲಾಗ ಒಂದು ಸ್ವಲ್ಪ ನನಗೆ ಸ್ವಲ್ಪ, ಯಾಕಂದ್ರೆ ನಾನು ಆ ಕಡೆ ಈ ಕಡೆ ಸ್ವಲ್ಪ ಟೈಮ್ ಹೋಗ್ತಿರ್ತೈತಿ. ಒಂದು ದಿವ್ಸ ಮೊದಲು ಹೇಳ್ರಿ, 2 ದಿವ್ಸ ಮೊದಲು ಹೇಳ್ರಿ, ನಾನು ನಿಮ್ಗೆ ಟೈಮ್ ಕೊಟ್ಟ ಕೊಡ್ತೀನಿ. ಆದಷ್ಟು ಎಲ್ಲರೂ ಕೂಡಿ ಅಧಿಕಾರಿ ವರ್ಗದವರು ಇದಕ್ಕೆ ಭಾಳಷ್ಟು, ಯಾಕಂದ್ರೆ ನಿಮ್ಗೆ ಅಸೆಂಬ್ಲಿ ಇರೋ ಕಾರಣಕ್ಕೆ ಅಸೆಂಬ್ಲಿ ಮುಗಿದ ನಂತರ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿರೋ ಕಾರಣಕ್ಕೆ ತಾವು ಒಂದು ಸ್ವಲ್ಪ ಹೆಚ್ಚಿನ ಸಂಖ್ಯೆ, ಹೆಚ್ಚಿನ ಟೈಮ್ ಈ ಒಂದು ಕಾರ್ಯಕ್ರಮಕ್ಕೆ ಕೊಟ್ಟ ಈ ಒಂದು ದೊಡ್ಡ ನಾವು ಇದೇ ಹೇಳಿದ್ರು, ನಮ್ಮ ಕಾಂಬ್ಳೆ ಸರ್ ಹೇಳಿದರು, ಪರಮಾನಂದವಾಡಿ ಕಾರ್ಯಕ್ರಮ ನಾವು ಜಿಲ್ಲಾ ಲೆವೆಲ್ ಕಾರ್ಯಕ್ರಮ ಮಾಡಿದ್ವಿ ಅಂತ ಒಂದು ಮಾತು ಹೇಳಿದ್ರು. ಅದೇ ಒಂದು ಈ ಹಾರುಗೇರಿ ಅಂಗಡಿ ಆತೈತೆ ಅಂದ್ಕೊಳ್ಳಿ, ಹಾರುಗೇರಿ ನಮ್ಮದು ಪರ ಪ್ರಜ್ಞಾವಂತ ಊರಿದೆ.
ಭಾಳ ಸೆನ್ಸಿಟಿವ್, ಭಾಳ ಪ್ರಜ್ಞಾವಂತರು, ಭಾಳ ವಿಚಾರವಂತರು, ಶಾನ್ಯಾರು ಇರುವಂಥ ಊರ. ಈ ಒಂದು ಊರಾಗ ನಾವು ಈ ಕಾರ್ಯಕ್ರಮನ ಅದ್ಧೂರಿಯಾಗಿ ಮತ್ತು ವಿಶೇಷವಾಗಿ ಭಾಳ ಒಂದು ಸಕ್ಸಸ್ಫುಲ್ ಮಾಡಿ ತೋರಿಸೋಣ ಅಂತೇಳಿ ನನ್ನದೊಂದು ವಿಚಾರ. ಆ ನಿಟ್ಟಿನಾಗ ನಾನು ತಮ್ಗೆ ಯಾವತ್ತಿಗೂ ನಿಮ್ಮ ಜೊತೆ ನಾನು ಇರ್ತೀನಿ. ನೀವು ಯಾವಾಗೆಲ್ಲ ನಮ್ಗೆ ಕರೀರಿ, ನಾನು ಬರ್ತೀನಿ ಅಂತ ತಿಳ್ಕೊಂಡು ಮಾಡ್ತೀನಿ.
ಧನ್ಯವಾದಗಳನ್ನ ಅರ್ಪಿಸ್ತಾ ಇನ್ನು ಮುಂದೆ ಗೌರವ.
ವಿಶೇಷವಾಗಿ ಇವತ್ತು ಬರ್ತಕ್ಕಂಥ ಜನವರಿ 10 ಮತ್ತು 11 ಜಿಲ್ಲೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಪೂರ್ವಭಾವಿ ಸಭೆ ಇವತ್ತು ನಾವು ಸೇರಿಕೊಂಡಿದ್ದೀವಿ. ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಆತ್ಮೀಯರು ಮತ್ತು ನಮ್ಮ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಈರನಗೌಡ ಪಾಟೀಲ್ ಅವರನ್ನು ನಮ್ಮ ತಾಲೂಕಿನ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಅಂತ ಆಯ್ಕೆ ಮಾಡಿ ನಾವೆಲ್ಲರೂ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದೀವಿ. ಈ ಒಂದು ಬರ್ತಕ್ಕಂಥ ಈ 10 ಮತ್ತು 11ನೇ ತಾರೀಕು ಜನವರಿ ಆ ಒಂದು ಕಾರ್ಯಕ್ರಮವನ್ನು ಈರನಗೌಡ ಪಾಟೀಲ್ ಅವರ ಒಂದು ತಾಲೂಕು ಮಟ್ಟದ ಅವರ ಅಧ್ಯಕ್ಷರು ಮತ್ತು ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡಿ, ಜಿಲ್ಲೆಯ ಅಧ್ಯಕ್ಷರು ಕೂಡ ಇರ್ತಾರೆ, ಈರನಗೌಡ ಪಾಟೀಲ್ ಅವರು ಕೂಡ ನಾವು ಒಳಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ ಇವತ್ತು.